ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ನಿಕಲ್ನ Anupama ಮಲ್ಪುನ ಆರ್ತಿ ಬಿಡ್ತಿದ ಸೊಲ್ಮೆಲು. ಇನಿ ಪೊಸತೊಂಜಿ ವ್ಲೋಗ್ ಬೈದೆ ಯಾನ್. ಇನಿ ಗೋವಾಡು ರಡ್ಡನೇತ ದಿನ ಎಂಕಲ್ನ. ಇತ್ತೆ ಯಾನ್ Panjim ಗ್ ಪೋವೊಂದುಲ್ಲೆ. ಪಂಡ ಒಂಚೂರು ಸಿಟಿ ತೂಕ, ಒಂಚೂರು ದಾದಾಂಡಲ ಇತ್ತುಂಡ ಪರ್ಚೇಸ್ ಮಲ್ಪುಕ ಅಂದ್ ಪೋವೊಂದುಲ್ಲೆ ಎಂಕುಲು ಇತ್ತೆ. ತೂಲೆ ಒಂಜಿ ಸೈಡ್ ನೀರು ತೋಜೊಂದುಂಡು, ಅವೆನ್ ತೂದು ಮಸ್ತ್ ಖುಷಿ ಆಂಡ್ ಎಂಕ್. ಇತ್ತೆ ಎಂಕುಲು ಪಾರ್ಕಿಂಗ್ ಜಾಗ ನಾಡೊಂದುಲ್ಲ. ಆ ಪಾರ್ಕಿಂಗ್ಲ ದಾಲ ತೊಂದರೆ ಇಜ್ಜಿ, ಆರಾಮಡೆ ಪಾರ್ಕಿಂಗ್ ತಿಕ್ಕುಂಡು. ಒಂಜಿ ಇರ್ವ ರೂಪಾಯಿ ಕೊರ್ಂಡ ಅವ್ಲೇ ಉಪ್ಪುಂಡು ಗಾಡಿ. ಅಂಚಾದ್ ಅವ್ಲು ಪಾರ್ಕ್ ಮಲ್ತುದು ಇತ್ತೆ ನಡತೊಂದೇ ಪೋವೊಂದುಲ್ಲ ಎಂಕುಲು. ತೂಲೆ ಒಂಜಿ ಸ್ಟ್ಯಾಚುಲ ಏತ್ ಪೊರ್ಲುಂಡು. ಅಂಚನೆ ದುಂಪೋನಗ ಒಂಜಿ ಪಾರ್ಕ್ಲ ತಿಕ್ಕುಂಡು, ಅವೆನ್ಲ ಪೂರ ತೂವೊಂದು ಪೋವೊಂದಿತ್ತ. ಅಂಚನೆ ಒಂಜಿ ಮೆಡಿಸಿನ್ ಬೋಡಿತ್ತುಂಡು, ಅಂಚಾದ್ ಮೆಡಿಕಲ್ ನಾಡೊಂದು ಪೋವೊಂದಿತ್ತ. ದುಂಪೋನಗ ಅವ್ಲೊಂಜಿ ಚರ್ಚ್ ತೋಜುಂಡು, ಅವೆನ್ ತೂದು ಮಸ್ತ್ ಖುಷಿ ಆಂಡ್ ಎಂಕ್. ಏಪನ ಒರ ಪೋದಿತ್ತಿನಿ ಅಡೆ, ಅಂಚಾದ್ ಅಡೆಲ ಪೋಯಿಂದ್ ನಡತೊಂದು ಪೋವೊಂದಿತ್ತ. ಅಂಚನೆ ಅವ್ಲೊಂಜಿ ಉಡುಪಿ ಹೋಟೆಲ್ ಇತ್ತುಂಡು, ಅವ್ಲು ಚಾ ಪೂರ ಪರ್ದು ತೂಲೆ ಬ್ಯಾಗ್ ಪೂರ ಸೇಲ್ಗ್ ದೀತೆರ್. ಅವೆನ್ ಬೊಕ್ಕ ತೂಕ ಅಂದ್ ಚರ್ಚ್ ತಡೆ ಪೋವೊಂದೇ ಉಲ್ಲ ಯಾನ್. ಚರ್ಚ್ದ ಸ್ಟೆಪ್ಪುದ ಮಿತ್ತುಲ ಪೋವೊಲಿ, ಅಂಚಾದ್ ಅವ್ಲು ಪೋದು ಒಂಜಿ ಫೋಟೋ ಪೂರ ದೆಪ್ಪುಗ ಅಂದಾಂಡ್. ಆಂಡ ಉಲಾಯಿ ರಿಪೇರಿ ಆವೊಂತುಂಡು, ಅಂಚಾದ್ ಉಲಾಯಿ ಪೋಯೆರೆ ತಿಕ್ಕುದಿಜಿ. ಅವ್ಲೇ ಕೈ ಮುಗಿದು ತಿರ್ತುಡೆ ಒಂಚೂರು ಸೆಲ್ಫಿ ಪೂರ ದೆತ್ತುದು ಇತ್ತೆ ಎಂಕುಲು ವಾಪಸ್ ಬರೊಂದುಲ್ಲ. ಬರ್ಸಲ ಇತ್ತಿಜಿ, ತೂಲೆ ಬ್ಯಾಗ್ ಪೂರ ಉಂಡು. ಪೂರೆಲ್ಲ ತೂವೊಂದು ಪೋವೊಂದಿತ್ತೆ ಯಾನ್. ಒಂಜಿ ಬ್ಯಾಗ್ಲ ದೆತೊಂಡೆ ಯಾನ್, ಮಸ್ತ್ ಖುಷಿ ಆಂಡ್, ಚೀಪ್ಲ ಇತ್ತುಂಡು ಅಂಚಾದ್. ಬೊಕ ಕೊಡೆ ಪೂರ ಇತ್ತಿಜಿ ಎಂಕಲ್ಡ, ಬರ್ಸ ಇಜ್ಜತೆ ಅಂಚಾದ್. ಅವ್ಲು ಕೊಡೆಲ ಮಾರೊಂತೆರ್. ಮಸ್ತ್ ಟೂರಿಸ್ಟ್ ನಕುಲು ಇತ್ತೆರ್ ತೂಲೆ ಮೂಲು ತರೆಕ್ ದಾದನ ಪಾಡೊಂದುಲ್ಲೆರ್. ಅಂಚೆನೆ ರಿಂಗ್ಸ್ ಕೆಬಿತ ಪೂರೆಲ್ಲ ಮಾರೊಂದೇ ಉಲ್ಲೆರ್ ಮೂಲು. ಅವೆನ್ ಪೂರ ತೂದು ಎಂಚಲ ಟೈಮ್ ಪೋಡು ತೂಲೆ ಅಂಚಾದ್ ತೂವೊಂದು ಪೋವೊಂದಿತ್ತ. ಅಂಗಡಿಡ್ ಪೋದು ಎಂಕ್ಲೆ ಬೋಡಾಯಿನ ಪೂರ ದೆತೊಂದು ವೀಡಿಯೋ ಮಲ್ತೊಂದು ಪೋವೊಂದಿತ್ತೆ. ತೂಲೆ ಮೂಲೊಂಜಿ ಸ್ಟ್ಯಾಚುಲ ಉಂಡು, ಮಸ್ತ್ ಸ್ಟ್ಯಾಚು ಇತ್ತುಂಡು ಮೂಲು, ಅವೆನ್ ಪೂರ ತೂವೊಂತ. ಅಂಚೆನೆ ಕತ್ತಲೆ ಆವೊಂದೇ ಬರೊಂತುಂಡು. ಕತ್ತಲೆ ಆನಾಗ ಅವ್ಲು ಕ್ರೂಸ್ ಪೂರ ತೂಲೆ ಲೈಟ್ ಪಾಡ್ದು ಬಾರಿ ಶೋಕ್ ತೋಜೊಂತುಂಡು. ಅಡೆ ಪೋಯಿಂದ್ ಎಂಕುಲು ಇತ್ತೆ ಅಡೆ ಪೋವೊಂದುಲ್ಲ. ಕ್ರೂಸ್ಗ್ಲ ಪೋಲಿ ಪಂಡ ಅವ್ಲು ಟಿಕೆಟ್ಲ ಕೊರೊಂತೆರ್. ಬೊಕ್ಕ ಎಂಕ್ಲು ಕತ್ತಲೆ ಆಂಡ್, ಬರ್ಸ ಪೂರ ಬತ್ತುಂಡ ಆಪುಜಿ ಇಂದ್ ಪಿದಾಯಿಡೆ ಯಾನ್ ತೂವೊಂತೆ. ತೂಲೆ ಒಂಜಿ ಕ್ರೂಸ್ ಬತ್ತುಂಡು, ಐಟ್ ಮಸ್ತ್ ಜನ ಜತ್ತ್‌ದ್ ನಡತೊಂದು ಪೋವೊಂತೆರ್. ಅವೆಲ್ಲ ತೂವೊಂದಿತ್ತೆ ಯಾನ್. ಬೊಕ ಆರಾಮ ಖುಷಿ ಆವೊಂತುಂಡು ಪೂರ ತೂನಗ, ಲೈಟ್ ಅವೆನ್ ಪೂರ ನೀರು ಅಂಚಾದ್.
ಈ ವ್ಲೋಗ್ ತೂದು ನಿಕ್ಲೆಗ್ ದಾದೆನ್ ಕಮೆಂಟ್ ಬಾಕ್ಸ್ ಪಾಡ್ಲೆ, ಪೊಕ್ಕಡೆ ಕುಲ್ಲೊಚಿ. ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಎಂಕ್ ಸಪೋರ್ಟ್ ಮಲ್ಪಲೆ. ತೂಲೆ ಕ್ರೂಸ್ ಪೂರ ತೋಜೊಂದುಂಡತೆ. ಗೋವಾಡ್ ಕ್ರೂಸ್ ಮಾತ್ರ ಎತ್ತು ವನಸ್ಲ ಎಡ್ಡೆ ಇತ್ತುಂಡು. ಫುಡ್ಲ ಎಂಕಲ್ನ ಲೆಕ್ಕನೆ ಕುಡ್ಲದ ಲೆಕ್ಕನೆ ಉಂಡು. ಅಂಚಾದ್ ಆರಾಮ ಆಪುಂಡು, ದಾಲ ಚೇಂಜ್ ಆಪುಜಿ, ಎಂಕ್ಲೆಗ್ ಗೊತ್ತೇ ಆಪುಜಿ. ಬೊಕ ಕುಡ್ಲದ ಲೆಕ್ಕ ಬರ್ಸ ಇತ್ತಿಜಿ, ಕುಡ್ಲಡ್ ಎಡ್ಡೆ ಬರ್ಸ ಇತ್ತುಂಡು. ಅಂಚಾದ್ ಎಂಕ್ಲೆಗ್ ಅಡೆ ಪೋಂಡ ಬೇತೆ ಊರುಗು ಬೈದಿನಂದ್ ಗೊತ್ತಾಪುಜಿ, ಆರಾಮ ಆಪುಂಡು. ಎಂಕಲ್ನನೆ ಫುಡ್ ಎಂಕಲ್ನನೆ ಜನ ಬೊಕ ಜನಲ ಆತ್ ಎಡ್ಡೆ ಉಲ್ಲೆರ್, ಫ್ರೆಂಡ್ ಲೆಕ್ಕನೆ ಉಲ್ಲೆರ್, ಅವ್ವೇ ಖುಷಿ ಆಪುನು. ಎಂಕ್ಲೆಗ್ ತಿರ್ಗೆರೆ ಬಯ್ಯ ಮಾತ್ರ ತಿಕೊಂತಿನಿ, ಅಂಚಾದ್ ರಾತ್ರೆ ಪೂರ ಉಂದೆನ್ ತೂಯೆರೆ ತಿಕ್ಕುದುಂಡು. ಇನಿ ಎಂಕುಲು ಕ್ರೂಸ್ ಪೂರ ತೂವೊಂದಿತ್ತ. ಅಂಚೆನೆ ಎಲ್ಲೆಲ ಒಂಜಿ ಬೀಚಿಗೆ ಪೋವೊಡುಂದುಂಡು, ಪೋಂಡ ಯಾನ್ ವೀಡಿಯೋ ಮಲ್ಪೆ. ಪೂರೆನ್ಲ ತೂಲೆ ನಿಕುಲು. ಎನ್ನ ವಾಯ್ಸ್ ಒಂಚೂರು ಖರಾಬ್ ಆತುಂಡು, ಅಡ್ಜಸ್ಟ್ ಮಲ್ತೊನ್ಲೆ. ಅವು ನೀರು ಚೇಂಜ್ ಆದ ದಾದ ಅಂದ್ ಗೊತ್ತಿಜ್ಜಿ ಎಂಕ್. ಪೂರೆನ್ಲ ತೂದು ಯಾನ್ ಇತ್ತೆ ದುಂಬು ಪೋವೊಂದುಲ್ಲೆ, ಕತ್ತಲೆಲ ಆಂಡ ಇತ್ತೆ ರೂಮ್ಗೆ ಪೋಡು ತೂಲೆ ಅಂಚಾದ್. ಅಂಚೆನೆ ವ್ಲೋಗುನ್ ಪೂರ ತೂಲೆ, ಎಂಕ್ ಸಪೋರ್ಟ್ ಮಲ್ಪಲೆ. ಎಂಕ್ ಸಬ್ಸ್ಕ್ರೈಬರ್ ಮಸ್ತ್ ಕಮ್ಮಿ ಉಲ್ಲೆರ್, ಅಂಚಾದ್ ಯಾನ್ ನಿಕ್ಲ್ಡ ಪನೊಂದುಲ್ಲೆ. ಈ ವ್ಲೋಗ್ ಯಾನ್ ಇಡೇನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ ತಿಕ್ವೆ. ಪುರ್ಸೊತ್ ಮಲ್ತೊನ್ನೆಕ್ ಮಸ್ತ್ thanks. ಸೊಲ್ಮೆಲು.